ಅಡಿಗೆ ಮಾಡುತ್ತಿರುವ ತಾಯಿ ಶಾರದಳ ಹತ್ರಕ್ಕೆ ಬರ್ತಾನೆ ಆಫೀಸ್ಗೆ ರೆಡಿಯಾದ ರಮೇಶ್. ಏನ್ ಮಗನೇ, ನನ್ನ ಹತ್ರ ಏನಾದ್ರೂ ಮಾತಾಡೋದಿದ್ಯಾ? ಹೌದಮ್ಮ, Anamika ಉದ್ದನೆ ಕೂದಲಿನ ಬಗ್ಗೆ ಇರೋ ಖರ್ಚು ಬಗ್ಗೆ ನಿನ್ನ ಹತ್ರ ಮಾತಾಡ್ಬೇಕು. ಎಷ್ಟು ಹೇಳಿದ್ರು ಉದ್ದ ಕೂದಲಿನ ಸೊಸೆ ಕೇಳಿಸ್ಕೊತಾ ಇಲ್ವೋ? ಏನ್ ಮಾಡ್ಲಿ ಹೇಳು? ಕಣ್ಣು ತೆಗೆದು ಮುಚ್ಚೋದ್ರೊಳಗೆ ತಿಂಗಳು ಕಳೆದು ಹೋಗುತ್ತೆ. ಸೊಸೆ ಉಪಯೋಗಿಸುವ ಶಾಂಪೂ ಆಯಿಲ್ಸ್ಗೆ ಹದಿನೈದರಿಂದ ಇಪ್ಪತ್ತು ಸಾವಿರದವರೆಗೂ ಕಿರಾಣ ಬಿಲ್ಲೆ ಆಗುತ್ತೆ. ನಮ್ಮ ಬಿಲ್ಲನ್ನೇ ನಂಬ್ಕೊಂಡು ಆ ಧರ್ಮಯ್ಯ ಮನೆನೂ ಕೂಡ ಕಟ್ಕೊಂಡಿದ್ದಾನೆ ಕಣೋ. ಅಯ್ಯೋ ಅಮ್ಮ, ನಾನು ಮಾತಾಡ್ತಾ ಇರೋದು Anamikaಳ ಉದ್ದನೆ ಕೂದಲಿಗೆ ಆಗ್ತಾ ಇರೋ ಖರ್ಚನ್ನ ಕಡಿಮೆ ಮಾಡು ಅಂತ ಹೇಳಿದ್ರಂತಲ್ಲ, ಆ ವಿಷಯದ ಬಗ್ಗೆ. ನಿಜನೇ ಅಲ್ವೇನು ಮಗನೇ? ಕಿರಾಣ ಬಿಲ್ ನೋಡು. ಅಮ್ಮ, Anamika ನನ್ನನ್ನು ಮದುವೆ ಮಾಡ್ಕೊಳ್ಳುವಾಗ ಅವಳ ಉದ್ದನೆ ಕೂದಲಿಗೆ ಆಗುವ ಖರ್ಚಿನ ಬಗ್ಗೆ ಮೊದಲೇ ಹೇಳಿದ್ಲು. ಅದಕ್ಕೆ ನಾನು ಒಪ್ಕೊಂಡಿದ್ದೀನಿ. ಈಗ ಅದಕ್ಕಾಗಿ ಇಷ್ಟೆಲ್ಲ ಕಷ್ಟ ಪಡ್ತಾ ಇದ್ದೀನಿ. ನೀನು ಅವಳ ಬಗ್ಗೆ ಉದ್ದನೆ ಕೂದಲಿನ ಬಗ್ಗೆ ಆಗೋ ಖರ್ಚು ಬಗ್ಗೆ ಮಾತಾಡ್ಬೇಡಮ್ಮ. ನಿನ್ನೆ ನೀನ್ ಅಂದ ಮಾತಿಗೆ ರಾತ್ರಿ ಎಲ್ಲ ನಾನು ಬೇಡ್ಕೋಬೇಕಾಗಿ ಬಂತು. ಇಷ್ಟಕ್ಕೂ ರಾತ್ರಿ ಮಲ್ಕೊಂಡ್ಯೋ ಇಲ್ವೋ ಮಗನೇ? ಎರಡು ಮೂರು ಗಂಟೆಗೆ ಮಲ್ಕೊಂಡೆ ಕಣಮ್ಮ. ಇನ್ಯಾವತ್ತೂ ಅವಳ ಉದ್ದನೆ ಕೂದಲಿನ ಬಗ್ಗೆ ಆಗುವ ಖರ್ಚಿನ ಬಗ್ಗೆ ಏನೂ ಮಾತಾಡ್ಬೇಡಮ್ಮ. ಕಡಿಮೆ ಮಾಡ್ಕೊ ಅಂತ ಮಾತ್ರ ಸಲಹೆ ಕೊಡ್ಬೇಡ. ನೀನ್ ಇಷ್ಟೆಲ್ಲ ಹೇಳಿದ ಮೇಲೆ ಇನ್ನು ನಾನು ಏನಕ್ಕೆ ಮಾತಾಡ್ತೀನೋ ಮಗನೇ ಎಂದು ಶಾರದ ಹೇಳುತ್ತಲೇ ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಕಿರಾಣ ಶಾಪ್ ಧರ್ಮಯ್ಯ ಪದೇ ಪದೇ ಆ ಶಾಪ್ ಅಲ್ಲಿ ಆ ಮೂಲೆಯಲ್ಲಿರುವ ಒಂದು ಕ್ಯಾಲೆಂಡರ್ನ ನೋಡ್ತಾ ರೋಡಿನ ಕಡೆ ನೋಡ್ತಾ ಇರ್ತಾನೆ. ಆ ಶಾಪ್ ಅಲ್ಲಿ ಕೆಲಸ ಮಾಡುತ್ತಿರುವ ಕಿರಣ್ ಅದನ್ನು ಗಮನಿಸಿ ಧರ್ಮಯ್ಯನ ಹತ್ರಕ್ಕೆ ಬರ್ತಾನೆ. ಏನ್ ಓನರ್ ಅವರೇ, ಪದೇ ಪದೇ ಕ್ಯಾಲೆಂಡರ್ ಕಡೆ ನೋಡ್ತಾ ಇದ್ದೀರಾ, ರೋಡ್ ಕಡೆ ನೋಡ್ತಾ ಇದ್ದೀರಾ? ಈ ದಿನ ಏನಾಗಿದೆ ನಮ್ಗೆ? ಏಯ್, ಈ ದಿನ ತಾರೀಕೆಷ್ಟು? ಎರಡನೇ ತಾರೀಕ ಏನವ್ರೆ? ಮತ್ತೆ ಇನ್ನು ಶಾರದಾ ಮೇಡಮ್ ಅವರು ಬಂದಿಲ್ಲ. ಈ ತಿಂಗಳು ಅವಳ ಸೊಸೆ ಉದ್ದನೆ ಕೂದಲಿಗೆ ಸರಿ ಹೊಂದುವ ಶಾಂಪೂಗಳು, ಹೇರ್ ಆಯಿಲ್ಸು ತಗೊಂಡ್ ಹೋಗ್ಬೇಕಲ್ಲ, ಇನ್ನೂ ತಗೊಂಡೋಗಿಲ್ಲ. ಅದಕ್ಕೆ ಕಣೋ ಕಿರಣು, ನಾನು ಪದೇ ಪದೇ ಕ್ಯಾಲೆಂಡರ್ನೇ ರೋಡ್ ಕಡೆ ನೋಡ್ತಾ ಇದ್ದೀನಿ. ಬರ್ತಾರೆ ಬಿಡಿ ಓನರ್ ಅವರೇ, ಹಾಗೆ ಗಾಬರಿ ಆದ್ರೆ ಹೇಗೆ ಹೇಳಿ? ಮನೆ ಹತ್ರ ಕೆಲ್ಸವಿರುತ್ತಲ್ಲ, ಅದನ್ನ ಪೂರ್ತಿ ಮಾಡ್ಕೊಂಡೇ ಬರ್ತಾರೆ. ನನ್ ಗಾಬರಿ ನಿನ್ಗೆ ಅರ್ಥವಾಗಲ್ಲ. ಶಾರದಾ ಮೇಡಮ್ ತನ್ನ ಉದ್ದನೆ ಕೂದಲಿನ ಸೊಸೆಗೆ ತಗೊಂಡು ಹೋಗುವ ಸರಕಿನ ಮೇಲೆ ಬರುವ ದುಡ್ಡಿಗಾಗಿ ಇನ್ನೊಂದು ಮನೆಗೆ ಲೋನ್ ಕೂಡ ಅಪ್ಲೈ ಮಾಡಿದೀನಿ. ಶಾರದಾ ಮೇಡಮ್ ಬರೋದು ಒಂದು ದಿನ ಲೇಟ್ ಆದ್ರೂ ಸರಿ, ಲೋನ್ ಆಫೀಸರ್ ಇಂದ ನನಗ್ ಕಾಲ್ ಬರುತ್ತೆ, ಹೆಚ್ಚು ಬಡ್ಡಿ ಬೀಳುತ್ತೆ. ಅದು ಕೂಡ ಈ ವಿಷಯ ತಿಳಿದು ಮತ್ತೊಂದು ಕಿರಾಣ ಶಾಪ್ ಅವನು ಕಡಿಮೆ ರೇಟಿಗೆ ಸಾಮಾನು ಕೊಡ್ತೀನಿ ಅಂತ ಹೇಳಿದ್ರೆ ಶಾರದಮ್ಮ ಅಲ್ಲೇನಾದ್ರೂ ತಗೊಂಡ್ರು ಅಂದ್ರೆ ಇಲ್ಲಿ ನಾವೆಲ್ಲ ಲಾಸ್ ಆಗ್ಬೇಕಾಗಿ ಬರುತ್ತೆ. ಹಬ್ಬ ಬರ್ತಾರೆ ಬಿಡಿ ಓನರ್ ಅವರೇ. ಏನಕ್ಕೂ ಸರಿ, ನೀನು ಶಾರದಾ ಮೇಡಮ್ ಅವರ ಮನೆ ಹತ್ರ ಹೋಗಿ ದೂರದಿಂದ ಗಮನಿಸು. ಶಾರದಾ ಮೇಡಮ್ ಮನೇಲಿದ್ದಾರಾ ಇಲ್ಲ ಅಂತ ಗೊತ್ತಾಗುತ್ತಲ್ವಾ? ಏಕೆ ಸ್ವಾಮಿ ಅಷ್ಟೆಲ್ಲ ಗಾಬರಿ ಆಗ್ತಾ ಇದ್ದೀರಾ? ಶಾರದಾ ಮೇಡಮ್ನವರು ಯಾವತ್ತಿನಿಂದಲೋ ತಮ್ಮ ಮನೆಗೆ ಸಾಮಾನನ್ನ ನಮ್ಮ ಹತ್ರನೇ ತಗೋತಾ ಇದ್ದಾರಲ್ಲ, ಖಚಿತವಾಗಿ ನಮ್ಮ ಹತ್ರನೇ ಬರ್ತಾರೆ, ನಮ್ಮ ಹತ್ರನೇ ತಗೋತಾರೆ.
ನೋಡು, ನಿನಗೆ ಈ ತಿಂಗಳು ಸಂಬಳ ಬೇಕು ಅಂದ್ರೆ ನಾನು ಹೇಳಿದಾಗೆ ಮಾಡ್ಬೇಕು ಅಷ್ಟೇ. ಅಂದ್ರೆ ಹೋಗ್ತೀನಿ ಬಿಡಿ ಯಜಮಾನ್ರೆ, ಶಾರದಾ ಮೇಡಮ್ ಮನೆಗೆ ಸ್ವಲ್ಪ ದೂರದಲ್ಲಿದ್ದು ಮೇಡಮ್ ಅವರ ಮನೆಗೆ ನೋಡ್ತಾ ಇರ್ತೀನಿ ಎಂದು ಹೇಳಿ ಕಿರಣ್ ಶಾಪಿಂದ ಹೊರಗೆ ಹೊರಟು ಶಾರದಾ ಅವರ ಮನೆಗೆ ಬರ್ತಾನೆ. ಗೋಡೆ ಪಕ್ಕ ನಿಂತ್ಕೊಂಡು ಶಾರದಾಳ ಮನೆ ಬಾಗಿಲನ ಹತ್ರ ನೋಡ್ತಾ ಇರ್ತಾನೆ. ಮನೆ ಬಾಗಿಲ ಮುಂದೆ ಶಾರದಾ ನಿಂತ್ಕೊಂಡು ಮನೆ ಮುಂದೆ ನಿಂತಿರುವ ಉದ್ದನೆಯ ಸೊಸೆ Anamika ದಿಗಿಲಿನ ಮುಖದಿಂದ ಕೂತ್ಕೊಂಡಿರುವುದು ನೋಡ್ತಾಳೆ. ನನ್ ಮಾತನ್ನ ಸೊಸೆ ಅರ್ಥ ಮಾಡಿಕೊಳ್ಳದೆ ಅಪಾರ್ಥ ಮಾಡ್ಕೊಂಡು ಹಾಗೆ ಇದೆ, ಅದಕ್ಕೆ ಹಾಗೆ ಒಂಟಿಯಾಗಿ ಕೂತ್ಕೊಂಡು ದುಃಖ ಪಡ್ತಾ ಇದ್ದಾಳೆ. ಈಗ ಹೋಗಿ ಏನೋ ಅಂತ ಹೇಳಿ ಸಮಾಧಾನಿಸ್ಬೇಕು, ನಗ್ತಾ ಇರೋ ಹಾಗೆ ನೋಡ್ಬೇಕು. ಮಗ ಬರುವವರೆಗೆ ಹೇಗಾದ್ರೂ ದಿಗಿಲಿನಿಂದ ದುಃಖದಿಂದ ಇದ್ರೆ ಅವನು ಮನಸ್ಸು ನೋವಾಗತ್ತೆ ಎಂದು Anamika ಳ ಹತ್ರ ಬರ್ತಾಳೆ. Anamika ಅತ್ತೆ ಶಾರದಳನ್ನು ನೋಡಿ ಮೌನವಾಗಿರುತ್ತಾಳೆ. ಏನ್ ಸೊಸೆ, ನನ್ನ ನೋಡಿ ಕೂಡ ಏನೋ ಮಾತಾಡ್ತಾ ಇಲ್ಲ ಯಾಕೆ? ಏನ್ ಮಾತಾಡಿದ್ರು ನೀವು ನನ್ನ ಉದ್ದನೆ ಕೂದಲಿನ ಹತ್ರಕ್ಕೆ ಮತ್ತೆ ಬರ್ತಿರಲ್ಲ ಅತ್ತೆ, ಅದಕ್ಕೆ ಏನೋ ಮಾತನಾಡದೆ ಇರೋದೇ ಒಳ್ಳೇದು ಅಂತ ನಿಮ್ಮನ್ನ ನೋಡಿ ಹಾಗೆ ಮೌನವಾಗಿದ್ದೀನಿ. ನಾನು ಹೇಳಿದ ಖರ್ಚಿನ ಬಗ್ಗೆ ನೀನು ಆಲೋಚಿಸಿದರೆ ಹೀಗೆ ದುಃಖ ಪಡಲ್ಲ ಸೊಸೆ. ಅತ್ತೆ, ನಾನು ಬೇಕು ಅಂತ ಖರ್ಚು ಮಾಡ್ತಾ ಇಲ್ವಲ್ಲ, ಯಾರಿಗೂ ಇಲ್ಲದ ಉದ್ದನೆಯ ಕೂದಲು ಆ ದೇವ್ರು ನನಗೆ ಕೊಟ್ಟಿದ್ದಾನೆ, ಏನ್ ಮಾಡು ಅಂತ ಹೇಳ್ತೀರಾ? ದೇವ್ರು ಕೊಟ್ಟ ಜುಟ್ಟು ಅಲ್ವಾ ಸೊಸೆ, ಕಾಪಾಡ್ಕೋಬೇಕು. ನಾವು ಮಾಡೋದೇನಿದೆ ಹೇಳು, ನೀನು ಆಲೋಚನೆ ಮಾಡು ಸೊಸೆ. ನೀನು ದಿನವೂ ತಲೆ ಸ್ನಾನ ಮಾಡೋದ್ರಿಂದ ದಿನಕ್ಕೂ ಒಂದು ಲೀಟರ್ ಶಾಂಪು ಬಾಟ್ಲಿ ಆಗಿ ಹೋಗುತ್ತಾ ಇಲ್ವಾ? ಆಗಿ ಹೋಗುತ್ತೆ ಅತ್ತೆ. ನೀನು ಉಪಯೋಗಿಸುವ ಲೀಟರ್ ಬಾಟ್ಲಿ ಶಾಂಪು ರೇಟು ಎಷ್ಟು ಅಂತ ಗೊತ್ತಾ? ಒಂದು ತಿಂಗಳೆಲ್ಲ ಸೇರಿದ್ರೆ ಎಷ್ಟಾಗುತ್ತೆ ಅಂತ ನಿಂಗ್ ಗೊತ್ತಲ್ವಾ? ಎಲ್ಲ ಗೊತ್ತು ಅತ್ತೆ. ಒಂದು ಶಾಂಪುಗೆ ಅಷ್ಟಾಗುತ್ತಲ್ಲ, ಮತ್ತೆ ನೀನು ಆಯಿಲ್ ಹಾಕ್ತೆ, ಅದು ದಿನವೂ ಇಡಲ್ಲ ಅತ್ತೆ. ಎರಡು ಮೂರು ದಿನಕ್ಕೊಂದ್ಸಲ ಹಾಕೋತೀನಿ. ನೀನು ಎರಡು ದಿನಕ್ಕೆ ಇಟ್ಕೊಂಡ್ರು ಮೂರ್ ದಿನಕ್ಕೆ ಇಟ್ಕೊಂಡ್ರು ಹೇಗಾದ್ರೂ ಸರಿ ಹೇರ್ಗೆ ಆಯಿಲ್ ಉಪಯೋಗಿಸ್ತೀಯಲ್ಲ, ಉಪಯೋಗಿಸ್ತಾ ಇದ್ರೆ ಚೆನ್ನಾಗಿರಲ್ವಲ್ಲ ಅತ್ತೆ? ಅದಕ್ಕೆಷ್ಟು ಖರ್ಚಾಗುತ್ತೆ ಅಂತ ಕೌಂಟ್ ಮಾಡು ಸೊಸೆ. ಅತ್ತೆ, ನನ್ನನ್ನ ಒಂಟಿಯಾಗಿ ಸ್ವಲ್ಪ ಹೊತ್ತು ಬಿಡಿ, ನನಗ್ ಪ್ರಶಾಂತತೆ ಬೇಕು. ಸರಿ ಕಣೆ ಸೊಸೆ, ನಾನು ಕಿರಾಣ ಶಾಪ್ಗೆ ಹೋಗಿ ಈ ತಿಂಗಳಿಗೆ ಸರಿಯಾದ ಸಾಮಾನ್ ತಗೊಂಡ್ಬರ್ತೀನಿ. ಹಾಗೆ ಅತ್ತೆ ಎಂದು Anamika ಹೇಳುತ್ತಲೇ ಶಾರದಾ ಮನೆಯೊಳಗೆ ಹೋಗುತ್ತಾಳೆ. ಅದನ್ನು ಕೇಳಿ ಕಿರಣ್ ಅಲ್ಲಿಂದ ಓಟ ಕೇಳುತ್ತಾನೆ. ಧರ್ಮಯ್ಯನಿಗೆ ವಿಷಯ ಹೇಳುತ್ತಾನೆ. ಧರ್ಮಯ್ಯ ಆನಂದ ಪಡುತ್ತಾನೆ. ಇಷ್ಟರಲ್ಲಿ ಶಾರದಾ ಕಿರಾಣ ಶಾಪ್ಗೆ ಬಂದೇ ಬರ್ತಾಳೆ. ಧರ್ಮಯ್ಯ ಸಂತೋಷದಿಂದ ನಮಸ್ಕರಿಸಿ, ಬನ್ನಿ ಮೇಡಮ್ ಬನ್ನಿ, ಕೂತ್ಕೊಳ್ಳಿ. ರೇ ಕಿರಣ್, ಶಾರದಾ ಮೇಡಮ್ಗೆ ಒಂದು ಚಿಕ್ಕ ಕೂಲ್ ಡ್ರಿಂಕ್ಸ್ ತಗೊಂಬಾ, ದುಡ್ಡು ಮಾತ್ರ ತಗೋಬೇಡ ಎಂದು ವಿನಯದಿಂದ ಹೇಳುತ್ತಾನೆ. ಈ ಮರ್ಯಾದೆ ನನ್ನನ್ ನೋಡಿ ಕೊಡ್ತಾ ಇಲ್ಲ ಅಂತ, ನಾನು ತಗೊಂಡ್ ಹೋಗ್ತಾ ಇರುವ ಹೇರ್ ಆಯಿಲ್ ಶಾಂಪೂ ನೋಡಿ ಕೊಡ್ತಾ ಇದ್ದೀರಾ ಅಂತ ನನಗೆ ಗೊತ್ತು ಧರ್ಮಯ್ಯನವ್ರೇ. ಹಾಗ ಅನ್ಕೋಬೇಡ ತಾಯಿ, ನಿಮಗೆ ಕೊಡುವ ಮರ್ಯಾದೆ ನಿಮಗೆ, ನೀವು ತಗೊಂಡ್ ಹೋಗ್ತಾರ ಸಾಮಾನಿಗಲ್ಲ. ಇದಕ್ಕೂ ಮೊದ್ಲು ನಾನು ತಿಂಗಳಿಗೆ ಬೇಕಾದ ಸಾಮಾನು ತಗೊಂಡ್ ಹೋಗ್ತಾ ಇದ್ನಲ್ಲ ಧರ್ಮಯ್ಯನವ್ರೇ, ಆಗ ಯಾವತ್ತೂ ಕೂಡ ಇಷ್ಟೆಲ್ಲ ಮರ್ಯಾದೆ ಪೂರ್ವಕವಾಗಿ ಕೈ ಮುಗಿದಿದ್ದೇ ಇಲ್ಲ. ಕೂತ್ಕೋ ಅಂತ ಆಗ್ಲಿ ಹೀಗೆ ಚಿಕ್ಕ ಇಪ್ಪತ್ತು ರೂಪಾಯಿ ಕೂಲ್ ಡ್ರಿಂಕ್ಸ್ ಆರು ಕೊಡು ಅಂತ ಹೇಳಿಲ್ವಲ್ಲ. ಅಯ್ಯೋ, ಈಗ ಅದೆಲ್ಲ ಏನಕ್ಕೆ ಮೇಡಮ್? ನೀವು ಈ ದಿನ ಬರ್ತೀರಾ ಅಂತ ನಿಮಗೆ ಬೇಕಾದ ಮೂವತ್ತು ಲೀಟರ್ ಶಾಂಪು ಬಾಟಲ್ಲು, ಇಪ್ಪತ್ತು ಕೋಕೋನಟ್ ಹೇರ್ ಬಾಟಲ್ಲು ಸಿದ್ಧ ಮಾಡಿಟ್ಟಿದ್ದೀನಿ. ದುಡ್ಡು ಕಟ್ಟಿದ್ರೆ ನಮ್ಮವನು ಗಾಡಿ ಮೇಲೆ ನಿಮ್ಮನ್ನ ಉಚಿತವಾಗಿ ಬಿಟ್ಟು ಬರೋದೇ ಅಲ್ಲ, ಈ ಸಾಮಾನೆಲ್ಲ ಮನೆಯಲ್ಲಿ ಇಟ್ಟು ಬರ್ತಾನೆ. ಸೊಸೆ ಆನಂದ ಮಗಂಗೆ ಮುಖ್ಯ, ಮಗನ ಸಂತೋಷ ತಾಯಿಗೆ ಮುಖ್ಯ ಎಂದು ಹೇಳಿ ಇಪ್ಪತ್ತು ಸಾವಿರ ರೂಪಾಯಿ ಕೊಡುತ್ತಾಳೆ. ಮೇಡಮ್, ಬರೋ ತಿಂಗಳು ಕೂಡ ಬನ್ನಿ ಮೇಡಮ್, ಆಗ ಸ್ವಲ್ಪ ಕಡಿಮೆ ಮಾಡ್ತೀನಿ. ಇಲ್ಲಲ್ಲದೆ ಇನ್ನೆಲ್ಲಿಗೆ ಹೋಗ್ತೀನಿ ಧರ್ಮಯ್ಯನವರೇ, ಹುಡುಗನ ಹತ್ರ ಸಾಮಾನ್ ಕೊಟ್ಟು ಮನೆಗೆ ಕಳ್ಸಿ. ಮನೇಲಿ ಸೊಸೆ Anamika ಇರ್ತಾಳೆ, ನಾನು ಮಾರ್ಕೆಟ್ಗೆ ಹೋಗಿ ಸ್ವಲ್ಪ ತರಕಾರಿ ತಗೊಂಡ್ಬರ್ತೀನಿ ಎಂದು ಹೋಗುತ್ತಾಳೆ ಶಾರದಾ. ಶಾಂಪೂ ಡಬ್ಬಗಳನ್ನು, ಆಯಿಲ್ ಡಬ್ಬಗಳನ್ನು ಸ್ಕೂಟಿ ಮೇಲೆ ಇಟ್ಕೊಂಡು ಕಿರಣ್ ಶಾರದಾ ಅವರ ಮನೆಗೆ ಬಂದು ಅನಾಮಿಕಳಿಗೆ ಕೊಡ್ತಾನೆ. ಇನ್ನು ಒಂದು ದಿನ ಶಾರದಾ ದೀರ್ಘವಾಗಿ ಆಲೋಚನೆ ಮಾಡುತ್ತಾ ಇರುವಾಗ ಅವಳ ಹತ್ತಿರಕ್ಕೆ ಪ್ರಸಾದ್ ಬರ್ತಾನೆ. ಏನೇ ಏನು ಅಷ್ಟು ದೀರ್ಘವಾಗಿ ಆಲೋಚನೆ ಮಾಡ್ತಾ ಇದೀಯಾ? ಸೊಸೆಯ ಉದ್ದನೆಯ ಜಡೆಗಾಗಿ ಪ್ರತಿ ತಿಂಗಳು ಸಾವಿರ ಸಾವಿರ ರೂಪಾಯಿ ಖರ್ಚು ಮಾಡ್ತಾ ಇದ್ದೀನಲ್ಲ, ಸೊಸೆ ಕೂದಲು ಎಷ್ಟು ಉದ್ದವಾಗಿದೆಯೋ ಎಷ್ಟು ಸ್ಟ್ರಾಂಗ್ ಆಗಿದೆಯೋ ನೋಡ್ಬೇಕು ಅನಿಸ್ತಾ ಇದೆ ರೀ. ಅದ್ ಹೇಗೆ ಅಂತ ಆಲೋಚನೆ ಮಾಡ್ತಾ ಇದ್ದೀನಿ. ನಿಮ್ಗೇನಾದ್ರೂ ಐಡಿಯಾ ಇದ್ರೆ ಹೇಳ್ಬೋದಲ್ಲ. ಅಂತಹ ತಲೆ ಕೆಟ್ಟ ಆಲೋಚನೆ ನಿನ್ ತಲೆಲಿದೆ ಶಾರದಾ, ನನ್ ತಲೆಲಿ ಬರಲ್ಲ. ನಿಜಕ್ಕೂ ಸೊಸೆ ಕೂದಲನ್ನ ಪರೀಕ್ಷಿಸೋದಂದ್ರೆ ಏನು? ಸೊಸೆ ಈ ಮಾತು ಕೇಳಿದ್ರೆ ಎಷ್ಟು ದುಃಖ ಪಡ್ತಾಳೆ ಎಂದು ಅನ್ನುತ್ತಾ ಇರುವಾಗ ಉದ್ದನೆ ಕೂದಲಿಂದ Anamika ಅವಳ ಹತ್ರಕ್ಕೆ ಬರ್ತಾಳೆ. ಅತ್ತೆ ಹೇಳಿದ್ದು ನಾನ್ ಕೇಳ್ದೆ ಮಾವಯ್ಯ. ಅದಲ್ಲ ಸೊಸೆ, ನಿಮ್ಮತ್ತೆ ಏನೋ ತಮಾಷೆಯಾಗಿ ಆಗಿ ಮಾತಾಡದ್ಲು. ತಮಾಷೆಯಾಗಿ ಅಲ್ಲ ಸೊಸೆ, ನಿಜವಾಗಿ ಅಂದೆ. ಈಗ ನಿನ್ನ ಹತ್ರ ಕೂಡ ಅಂತ ಇದ್ದೀನಿ, ನಿನ್ನ ಉದ್ದನೆಯ ಕೂದಲು ಎಷ್ಟು ಉದ್ದವಾಗಿರುತ್ತೋ ಎಷ್ಟು ಸ್ಟ್ರಾಂಗ್ ಆಗಿರುತ್ತೋ ನೋಡ್ಬೇಕು ಅಂತ ನನ್ಗೆ ಯಾವಾಗಿಂದನೋ ಇದೆ ಸೊಸೆ. ಅದ್ರಲ್ಲೇನಿದೆ ಅತ್ತೆ, ಬನ್ನಿ ತೋರಿಸ್ತೀನಿ ಎಂದು ಹೇಳಿ ಹೊರಗಿರುವ ಮರದ ಹತ್ರಕ್ಕೆ ಬರ್ತಾಳೆ. ಅನಾಮಿಕಳ ಹಿಂದೆ ಶಾರದಾ ಪ್ರಸಾದ್ ಕೂಡ ಬರ್ತಾರೆ. Anamika ಮರಕ್ಕೆ ಸ್ವಲ್ಪ ದೂರದಲ್ಲಿ ಒಂದು ಕುರ್ಚಿ ಹಾಕಿಕೊಂಡು ಕೂತ್ಕೋತಾಳೆ. ಅತ್ತೆ, ನಾನು ಇಲ್ಲೇ ಕೂತ್ಕೋತೀನಿ, ನನ್ನ ಉದ್ದನೆಯ ಕೂದಲು ಆ ಮರದವರೆಗೂ ಬರುತ್ತೆ. ಆ ಮರಕ್ಕೆ ದಂಡೆಯಾಗಿ ಗಟ್ಟಿಯಾಗಿ ಕಟ್ಟಿ ವಾಷಿಂಗ್ ಮಿಷನ್ ನಲ್ಲಿರುವ ಬಟ್ಟೆ ತಗೊಂಡು ಆರಿಸಿ, ಆಗ ನಿಮಗೆ ನನ್ನ ಉದ್ದನೆಯ ಕೂದಲು ಎಷ್ಟು ಉದ್ದವಾಗಿದೆ ಅಂತ ತಿಳಿಯುತ್ತೆ, ಎಷ್ಟು ಗಟ್ಟಿಯಾಗಿದೆ ಅಂತ ಕೂಡ ಅರ್ಥವಾಗುತ್ತೆ. ಏನಂತೀರ ಮಾವಯ್ಯ? ನಿನ್ನ ಆಲೋಚನೆ ಚೆನ್ನಾಗಿದೆ ಸೊಸೆ. ಇಲ್ಲ ಅಂದ್ರೆ ಕೂದ್ಲು ಮರಕ್ಕೆ ಕಟ್ತಾ ಇದ್ರೆ ನೋವಾಗುತ್ತೇನೋ ಅಲ್ಲೋ ತಾಯಿ. ಇಂತಹ ಕೆಲ್ಸ ಬೇಡ ಕಣಮ್ಮ, ಮತ್ತೆ ಮಗಂಗೆ ವಿಷಯ ತಿಳಿದ್ರೆ ದುಃಖ ಪಡ್ತಾನೆ. ಏನಾಗಲ್ಲ ಮಾವಯ್ಯ, ನಾನು ಅವ್ರಿಗೆ ಹೇಳೋದಿಲ್ವಲ್ಲ, ನೀವು ಕೂಡ ಹೇಳ್ಬೇಡಿ. ಅತೆ, ನೀವು ನನ್ನ ಉದ್ದನೆ ಕೂದ್ಲನ್ನ ಆ ಮರಕ್ಕೆ ಕಟ್ಬಿಡಿ, ಬಟ್ಟೆ ಕೂಡ ಆರಿಸ್ಬಿಡಿ. ಸರಿ ಕಣೆ ಸೊಸೆ ಎಂದು Anamika ನೋಡುತ್ತಾ ಇರುವಾಗಲೇ ಉದ್ದನೆಯ ಕೂದಲನ್ನು ಮರದ ಹತ್ತಿರಕ್ಕೆ ಹೋಗಿ ಕಟ್ಟುತ್ತಾಳೆ ಶಾರದಾ. ನಂತರ ಒದ್ದೆ ಬಟ್ಟೆಯನ್ನು ತಂದು ಹಾಕುತ್ತಾಳೆ. ಸೊಸೆಯ ಉದ್ದನೆ ಕೂದಲು ಬಹಳ ಸ್ಟ್ರಾಂಗ್ ಆಗಿರುತ್ತೆ, ಅವಳಿಗೆ ಏನೂ ಆಗದೇ ಇರುತ್ತೆ. ಪ್ರತಿ ದಿನವೂ ಹಾಗೆ ತನ್ನ ಸೊಸೆಯ ಉದ್ದನೆ ಕೂದಲನ್ನು ಉಪಯೋಗಿಸುತ್ತಾ ಇದ್ದದ್ದಕ್ಕೆ ಶಾರದಾ ಕೂಡ ಸಂತೋಷ ಪಡುತ್ತಾಳೆ. ಈ ವಿಧದಿಂದ ತನ್ನ ಉದ್ದನೆಯ ಕೂದಲಿಗೆ Anamika ಎಷ್ಟು ಖರ್ಚು ಮಾಡುತ್ತಾಳೋ ಒಂದು ಕಡೆ ದುಃಖ ಪಡುತ್ತಲೇ, ಮತ್ತೊಂದು ಕಡೆ ತನ್ನ ಸೊಸೆಯ ಕೂದಲು ಎಷ್ಟು ಸ್ಟ್ರಾಂಗ್ ಆಗಿದೆಯೋ ಎಂದು ತಿಳಿದುಕೊಂಡು ಆನಂದ ಪಡುತ್ತಾ ಸುತ್ತಮುತ್ತಲಿನವರಿಗೆ ತನ್ನ ಸೊಸೆಯ ಕೂದಲಿನ ಬಗ್ಗೆ ದೊಡ್ಡದಾಗಿ ಹೇಳಿಕೊಳ್ಳುತ್ತಾ ಸಂತೋಷ ಪಡುತ್ತಾ ಇರುತ್ತಾಳೆ ಶಾರದಾ. ಅಷ್ಟೇ ಅಲ್ಲ, ಇದಕ್ಕೂ ಮೊದಲಿನ ಹಾಗೆ ಇನ್ನು ಯಾವತ್ತೂ ಶಾರದಾ ಸೊಸೆ ಎಷ್ಟು ಖರ್ಚು ಮಾಡ್ತಾ ಇದ್ದಾಳೆ ಅಂತ ಸೊಸೆ ಹತ್ರ ಆಗ್ಲಿ ಮಗನ ಹತ್ರ ಆಗ್ಲಿ ಹೇಳುವುದು ನಿಲ್ಲಿಸುತ್ತಾಳೆ. ಸಂತೋಷದಿಂದ ಮಗ ಸೊಸೆ ಜೊತೆ ಜೀವಿಸುತ್ತಾಳೆ. ಕತ್ತಲಾಗುತ್ತಾ ಇರುವಾಗ ರಮೇಶ್ ನೆತ್ತಿಯ ಮೇಲೆ ದೊಡ್ಡ ಕಲ್ಲಂಗಡಿ ಹಣ್ಣು ಇಟ್ಕೊಂಡು ಮಣ್ಣಿನ ರೋಡ್ ಮೇಲೆ ಗಬಗಬ ನಡೆಯುತ್ತಾ ತನ್ನಲ್ಲಿ ತಾನು ಹೀಗ ಅನ್ಕೋತಾ ಇರ್ತಾನೆ, ನಾನು ಮನೆಗೆ ಹೋಗೋದ್ರೊಳಗೆ ಅಮ್ಮ ಮನೆಗ್ ಬರ್ಬಾರ್ದು, ನನ್ನ ತಿಂಡಿಪೋತಿ ಹೆಂಡತಿ Anamika ಈ ಕಲ್ಲಂಗಡಿ ಹಣ್ಣು ತಿನ್ನೋವರೆಗೂ ನಮ್ಮ ಮನೆಗೆ ನಮ್ಮಮ್ಮ ಬರಬಾರ್ದು ಬರಬಾರ್ದು ಎಂದು ಅಂದುಕೊಳ್ಳುತ್ತಾ ಹೋಗುತ್ತಾ ಇರುತ್ತಾನೆ. ಅದೇ ಸಮಯದಲ್ಲಿ ತಿಂಡಿಪೋತ ಸೊಸೆ Anamika ಮನೆಯ ಬಾಗಿಲ ಹತ್ರ ನಿಂತ್ಕೊಂಡು ಆಸೆಯಿಂದ ಬೀದಿ ಕಡೆ ನೋಡ್ತಾ ಇರ್ತಾಳೆ. ಆ ಕಡೆ ಕತ್ತಲಾಗ್ತಾ ಇದೆ, ಈ ಕಡೆ ಏನೋ ಅತ್ತೆ ಬರೋ ಟೈಮ್ ಆಗ್ತಾ ಇದೆ, ಅವ್ರು ಹೊಲದಿಂದ ಇನ್ನೂ ಮನೆಗ್ ಬಂದಿಲ್ಲ, ನಾನು ತಿನ್ನೋದಕ್ಕೆ ಏನೂ ತಗೊಂಡ್ ಬರ್ತಾ ಇಲ್ಲ, ಅತ್ತೆ ಬಂದ ಮೇಲೆ ಅವ್ರು ತಗೊಂಡ್ ಬಂದ್ರು ಫಲಿತವಿರಲ್ಲ, ಅತ್ತೆ ನನ್ನನ್ನ ನೋಡ್ತಾ ಇರ್ತಾಳೆ, ನನಗೇನೋ ತಿನ್ನೋದಕ್ಕೆ ಆಗೋದಿಲ್ಲ, ಅವರಿಗೆ ಫೋನ್ ಮಾಡಿ ತಿಳ್ಕೋಬೇಕು ಎಂದು ಅಂದುಕೊಂಡು Anamika ರಮೇಶನಿಗೆ ಫೋನ್ ಮಾಡುತ್ತಾಳೆ. ರಮೇಶ್ ಗಬಗಬ ನಡೆಯುತ್ತಾ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ನಿನ್ನ ತಿಂಡಿ ಪೋತನ ನನ್ನ ಪ್ರಾಣದ ಮೇಲೆ ಬರೋ ಹಾಗಿದೆ Anamika, ದೊಡ್ಡ ಕಲ್ಲಂಗಡಿ ಹಣ್ಣು ಕಳ್ತನ ಮಾಡ್ಕೊಂಡು ನೆತ್ತಿ ಮೇಲೆ ಇಟ್ಕೊಂಡು ನಿನ್ಗಾಗಿ ತರ್ತಾ ಇದ್ದೀನಿ ಎಂದು ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ಏನೋ ನನ್ಗಾಗಿ ದೊಡ್ಡ ಕಲ್ಲಂಗಡಿ ಹಣ್ಣನ್ನ ಕಳ್ಳತನ ಮಾಡಿ ತಗೊಂಡ್ಬರ್ತಾ ಇದ್ದೀರಾ, ವಾರೇವಾ, ಅಂದ್ರೆ ಬೇಗ ಬಂದ್ಬಿಡಿ, ಇನ್ನು ಅತ್ತೆ ಕೂಡ ಮನೆಗ್ ಬಂದಿಲ್ಲ, ನೀವು ಬೇಗ ಬಂದ್ರೆ ನಾನು ಗಬಗಬ ಕಲ್ಲಂಗಡಿ ತಿಂದ್ಬಿಡ್ತೀನಿ, ಮತ್ತೆ ಅತ್ತೆ ಬಂದು ನೋಡಿದ್ರೆ ನನಗೆ ಬೈಗುಳ ಅಕ್ಷತೆ ತಪ್ಪೋದಿಲ್ಲ. ನೀವೀಗ ಎಲ್ಲಿದ್ದೀರಾ? ಈಗ್ಲೇ ಹೊಲದ ದಡದಿಂದ ಮನೆಯ ಕಡೆ ಬರ್ತಾ ಇದ್ದೀನಿ Anamika. ಇನ್ನೂ ಅಷ್ಟು ದೂರದಲ್ಲಿದ್ದೀರಾ? ನಿಮ್ಮ ಹಿಂದೆ ಹುಚ್ಚು ನಾಯಿಗಳು ಬೆನ್ನು ಬಿದ್ದಿದೆ ಅಂತ ಅನ್ಕೊಂಡು ಬೇಗ ಓಡ್ಕೊಂಡು ಬನ್ನಿ. ನೀನು ನಿನ್ನ ತಿಂಡಿ ಗೊಡವೆ, ನೀನ್ ಮೊದ್ಲು ಫೋನ್ ಇಟ್ಬಿಡು, ನಾನು ಏನೋ ಒಂದು ತರದಿಂದ ಅಮ್ಮ ಬರೋಕ್ ಮೊದ್ಲು ಮನೆಗ್ ಬರ್ತೀನಿ, ನಿಂಗೆ ಕಲ್ಲಂಗಡಿ ಹಣ್ಣು ಕೊಡ್ತೀನಿ ಬಿಡು ಎಂದು ಫೋನ್ ಇಟ್ಟು ನೆತ್ತಿ ಮೇಲೆ ಕಲ್ಲಂಗಡಿ ಹಣ್ಣು ಇಟ್ಕೊಂಡು ಓಡ್ತಾ ಇರ್ತಾನೆ ರಮೇಶ್. ಮನೆ ಬಾಗಿಲ ಹತ್ರ Anamika ಆತುರತೆಯಿಂದ ಎದುರು ನೋಡ್ತಾ ಬೀದಿ ಕಡೆ ನೋಡ್ತಾ ಇರ್ತಾಳೆ. ಸರಿಯಾಗಿ ಆಗಲೇ ಹೊರಗಡೆಯಿಂದ ಅತ್ತೆ ಶಾರದ ಬರುತ್ತಾಳೆ. ಅನಾಮಿಕಳ ಕಡೆ ನೋಡ್ತಾಳೆ. ಓ ನನ್ನ ತಿಂಡಿ ಪೋತ ಸೊಸೆ, ನಾನು ನಿನಗಾಗಿ ಬಜಾರಿಂದ ತಿನ್ನೋದಕ್ಕೆ ಏನು ತಗೊಂಬಂದಿಲ್ಲ, ನನಗಾಗಿ ಎದುರು ನೋಡಿದ್ದು ಸಾಕು, ಇನ್ನು ಮನೆಯೊಳಗ್ ಬಾ. ಹಾಗಂದ್ರೆ ಹೇಗೆ ಅತ್ತೆ, ನಿಮಗ್ ಗೊತ್ತಲ್ಲ ನಾನು ತಿಂಡಿ ಪೋತಿ ಅಂತ, ನನ್ಗಾಗಿ ಏನೋ ಒಂದು ತಗೊಂಬರ್ದೆ ಹೇಗಿರ್ತೀರಾ? ಈಗ ನನ್ಗೇನೋ ಒಂದು ಬೇಕು. ದುಡ್ಡಿಲ್ಲ ಏನೂ ಇಲ್ಲ, ಬಾ ಮನೆಯೊಳಗೆ, ತುಂಬಾ ಕೆಲ್ಸವಿದೆ, ಕತ್ತಲಾಗ್ತಾ ಇದೆ. ಹೊಲಗ್ ಹೋದ ಅವರು ಮಗ ಹಸುವೆಯಿಂದ ಮನೆಗ್ ಬರ್ತಾ ಇರ್ತಾರೆ, ಅಡುಗೆ ಮಾಡ್ಬೇಕು, ಒಳಗಡೆ ನಡಿ. ಕ್ಷಮಿಸಿ ಅತ್ತೆ, ನಾನು ತಿನ್ನೋದಕ್ಕೆ ಏನಾದ್ರೂ ಕೊಟ್ರೆ ಬರ್ತೀನಿ. ಸರಿ ಕಣೆ, ನೀನು ಬರ್ದೇ ಇರೋದೇ ಒಳ್ಳೇದು, ಇಲ್ಲೇ ಇರು. ದಾರಿಯಲ್ಲಿ ಬಂದು ಹೋಗ್ತಾ ಇರುವ ಹಸುಗಳನ್ನ ಮೇಕೆಗಳನ್ನ ನೋಡ್ತಾ ಇರು ಸೊಸೆ, ಎಷ್ಟು ಬರ್ತಾ ಇದೆಯೋ ಎಷ್ಟು ಹೋಗ್ತಾ ಇದೆಯೋ ಅಂತ ಲೆಕ್ಕವಿಡು. ಆ ನಂತರ ನನ್ಗೆ ಹೇಳು ಯಾರಿಗೆ ಎಷ್ಟು ಮೇಕೆಗಳಿವೆ, ಯಾರಿಗೆ ಎಷ್ಟು ಹಸುಗಳಿವೆ ಅಂತ, ಸರಿನಾ?
ಎಂದು ಹೇಳಿ ಶಾರದಾ ಒಳಗಡೆಗೆ ಹೊರಟು ಹೋಗುತ್ತಾಳೆ. Anamika ಮನೆಯ ಬಾಗಿಲ ಹತ್ರ ನಿಂತ್ಕೊಂಡು ಬೀದಿ ಕಡೆ ನೋಡ್ತಾ ಇರ್ತಾಳೆ. ರಮೇಶ್ ದೊಡ್ಡ ಕಲ್ಲಂಗಡಿ ಹಣ್ಣನ್ನು ನೆತ್ತಿ ಮೇಲೆ ಇಟ್ಕೊಂಡು ಆಯಾಸ ಪಡುತ್ತಾ ಮನೆಗೆ ಬರುತ್ತಾನೆ. ರಮೇಶನ ತಲೆ ಮೇಲಿರುವ ದೊಡ್ಡ ಕಲ್ಲಂಗಡಿ ಹಣ್ಣನ್ನ Anamika ನೋಡ್ತಾಳೆ. ಅನಾಮಿಕಳ ಬಾಯಿಂದ ಜೊಲ್ಲು ರಸ ಹರಿತಾ ಇರುತ್ತೆ. ರಮೇಶನ ನೆತ್ತಿಯ ಮೇಲಿರುವ ಕಲ್ಲಂಗಡಿ ಹಣ್ಣನ್ನ ತಗೊಂಡು ತನ್ನ ರೂಮೊಳಗೆ ಓಡ್ತಾಳೆ. ಬೆಡ್ ಮೇಲೆ ಕೂತ್ಕೊಂಡು ಕಲ್ಲಂಗಡಿನ ಎರಡು ಚೂರು ಮಾಡ್ಕೊಂಡು ತಿಂತಾ ಇರ್ತಾಳೆ. ಶಾರದಾ ಅಡಿಗೆ ಮನೆಯಲ್ಲಿ ಕೆಲಸ ಮಾಡ್ಕೋತಾ ಇರ್ತಾಳೆ. ಪ್ರಸಾದ್ ಹೊಲದ ಕೆಲಸ ಮುಗಿಸ್ಕೊಂಡು ಮನೆಗ್ ಬಂದು ಕುರ್ಚಿಲಿ ಕೂತ್ಕೋತಾನೆ. ಶಾರದಾ, ಸ್ವಲ್ಪ ಕುಡಿಯೋಕ್ ನೀರ್ ಕೊಡೆ. ಬಾಗಿಲ ಹತ್ರ ನಿಮ್ಮ ತಿಂಡಿ ಪೋತ ಸೊಸೆ ಇದ್ದಾಳಲ್ಲ, ಸೊಸೆಗೆ ಹೇಳಿ ನೀರ್ ತಗೊಂಬಂದು ಕೊಡ್ತಾಳೆ. ಬಾಗಿಲ ಹತ್ರ ಸೊಸೆ ಇದ್ದಾಳ? ಇಲ್ವಲ್ಲ ಶಾರದಾ, ಬಾಗಿಲ ಹತ್ರ Anamika ಇಲ್ಲ. ಅಂದ್ರೆ ನಾನೇ ನೀರ್ ತಗೊಂಬರ್ತೀನಿ ಇರಿ ಎಂದು ಹೇಳಿ ಶಾರದಾ ನೀರನ್ನು ತೆಗೆದುಕೊಂಡು ಪ್ರಸಾದ್ ಹತ್ರ ಬರ್ತಾಳೆ. ಪ್ರಸಾದನ್ಗೆ ಕೊಡುತ್ತಾಳೆ. ಪ್ರಸಾದ್ ನೀರು ಕುಡಿಯುತ್ತಾನೆ. ಶಾರದಾ ಬಾಗಿಲ ಕಡೆ ನೋಡ್ತಾಳೆ. ಅಲ್ಲಿ ತನ್ನ ತಿಂಡಿ ಪೋತಿ ಸೊಸೆ Anamika ಕಾಣಿಸೋದಿಲ್ಲ. ಯಾರೋ ತಿನ್ಕೊಂಡು ಹೋಗ್ತಾ ಇರೋದು ಕಾಣಿಸಿರ್ಬೇಕು, ಅವ್ರ ಹಿಂದೆನೆ ಹೋಗಿರ್ತಾಳೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ತನ್ನ ರೂಮಿನಿಂದ ರಮೇಶ್ ಬರುವುದು ನೋಡುತ್ತಾಳೆ. ಮಗು ರಮೇಶ್, ಹೊಲದಿಂದ ನೀನ್ ಯಾವಾಗ ಬಂದೆ? ಇದಕ್ ಮೊದ್ಲೇ ಬಂದೆ ಅಮ್ಮ, ಕಾಲ್ ಎಳಿತಾ ಇದ್ರೆ ಸ್ವಲ್ಪ ಹೊತ್ತು ಮಲ್ಕೊಂಡೆ. ಸರಿ ಮಗನೇ, ನಿನಗೆ Anamika ಕಾಣಿಸಿದ್ಲಾ? ಇಲ್ಲಮ್ಮ, Anamika ಮನೆಯಲ್ಲಿಲ್ವಾ? ನಾನು ಬಂದಾಗ ಬಾಗಿಲ ಹತ್ರವಿದ್ಲು, ಹಾಗೆ ನಿಂತ್ಕೊಂಡಿರು ಅಂತ ಹೇಳಿ ನಾನು ಅಡ್ಗೆ ಮಾಡೋಕೆ ಹೋದೆ. ತಿನ್ನೋದಕ್ಕೇನು ಕಾಣ್ಸಿರ್ಬೇಕು, ಇನ್ನೇನು ತಡ ಅಂತ ಈಗ ಓಡಿರ್ಬೇಕು. ಈಗ ಆ ತಿಂಡಿಪೋತ ಅನಾಮಿಕಳ ಬಗ್ಗೆ ನಮ್ಗೇನಮ್ಮ? ವಿನಾಯಕ ಚೌತಿ ಬಂತಲ್ಲ, ಹೇಗೆ ಮಾಡೋಣ, ಆ ವಿಷಯ ಮಾತಾಡೋಣ. ಇದ್ರಲ್ಲಿ ಮಾತಾಡೋದಕ್ಕೇನಿದೆ ಮಗನೇ, ಪ್ರತಿ ವರ್ಷ ಮಾಡುತ್ತಿರೋ ಹಾಗೆ ಈ ಸಲ ಕೂಡ ಮಾಡೋಣ. ಮಣ್ಣಿನ ವಿನಾಯಕನ ಇಟ್ಕೊಳ್ಳೋಣ, ವಿನಾಯಕನಿಗೆ ಮಾಡಬೇಕಾದ ಪ್ರಸಾದವೆಲ್ಲ ಇಡೋಣ ಎಂದು ಶಾರದಾ ಹೇಳುತ್ತಾಳೆ. ಒಳಗಡೆ ಕಲ್ಲಂಗಡಿ ತಿಂತಾ ಇರುವ Anamika ಕೈಯಲ್ಲಿ ಎರಡು ಕಲ್ಲಂಗಡಿ ಚೂರನ್ನು ಹಿಡ್ಕೊಂಡು ಅವ್ರ ಹತ್ರಕ್ಕೆ ಬಂದು ಸಂತೋಷ ಪಡುತ್ತಾ, ಪ್ರಸಾದನ ಎಲ್ಲಿದೆ ಅತ್ತೆ? ಕೊಡು ಕೊಡು, ಏನು ಮಿಗಿಸದೆ ಎಲ್ಲ ತಿಂದ್ಬಿಡ್ತೀನಿ, ಹೇಳು ಅತ್ತೆ, ಆ ಪ್ರಸಾದ ಎಲ್ಲಿದೆ ಎಂದು ಅನ್ನುತ್ತಿರುವ ಅನಾಮಿಕಳ ನಡತೆ ನೋಡಿ ಶಾರದಾ ಪ್ರಸಾದ್ ಇಬ್ಬರು ನಗುತ್ತಾರೆ. ರಮೇಶ್ ಏನೋ ತಪ್ಪು ಮಾಡಿದವನ ಹಾಗೆ ತಲೆ ತಗ್ಗಿಸ್ಕೊತಾನೆ. ಇನ್ನು ಮಾಡಿಲ್ಲ ಕಣೆ ಸೊಸೆ, ವಿನಾಯಕ ಚೌತಿ ಬರುತ್ತಲ್ಲ, ವಿನಾಯಕನ ಮನೇಲಿ ಇಟ್ಕೋತೀವಲ್ಲ, ಆಗ ಮಾಡ್ತೀನಿ ಬಿಡು, ಅಲ್ಲಿವರೆಗೂ ಕಲ್ಲಂಗಡಿ ಹಣ್ಣು ತಿಂತ ಇರು ಎಂದು ಹೇಳಿ ಹೊರಟು ಹೋಗುತ್ತಾಳೆ ಶಾರದಾ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಆ ದಿನ ವಿನಾಯಕ ಚೌತಿ. ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಮನೆ ಬಾಗಿಲಿಗೆ ಮಾವಿನ ಸೊಪ್ಪು ಚೆಂಡು ಹೂವು ಕಟ್ಟುತ್ತಾರೆ. ಅತ್ತೆ, ಮಾವಯ್ಯ ಅವರು ವಿನಾಯಕನ ತಗೊಂಬರಕ್ ಹೋಗಿದಾರಲ್ಲ, ನೀವಿನ್ನೂ ಗಣೇಶನಿಗೆ ಇಷ್ಟವಾದ ಪ್ರಸಾದ ಫಲಹಾರ ಮಾಡಿಲ್ಲ. ಮಾಡಿದ್ರೆ ಏನಾಗುತ್ತೆ ನನ್ ಗೊತ್ತು ಕಣೆ, ಅದಕ್ಕೆ ಮಾಡಿಲ್ಲ. ತಂದೆ ಮಗ ವಿನಾಯಕನ ತೆಗೆದುಕೊಂಡು ಬಂದ ಮೇಲೆ ನಿನ್ನ ಕೈ ಕಾಲು ಕಟ್ ಹಾಕಿ ಆಗ ವಿನಾಯಕನಿಗೆ ಇಷ್ಟವಾದ ಪ್ರಸಾದ ಫಲಹಾರ ಮಾಡ್ತೀನಿ ಎಂದು ಹೇಳುತ್ತಾ ಇರುವಾಗ ಪ್ರಸಾದ್ ರಮೇಶರು ಬಜಾರಿನಿಂದ ಮಣ್ಣಿನ ವಿನಾಯಕನನ್ನು ತರುತ್ತಾರೆ. ಆ ದಿನ ಸಾಯಂಕಾಲ ಮನೆಯಲ್ಲಿ ಒಂದು ಕಡೆ ವಿನಾಯಕನನ್ನು ಇಡುತ್ತಾರೆ. ವಿನಾಯಕನ ಮುಂದೆ ಪ್ರಸಾದ್ ರಮೇಶ್ ಶಾರದಾ ಭಕ್ತಿಯಿಂದ ಕೂತ್ಕೊಂಡಿರ್ತಾರೆ. Anamika ಮಾತ್ರ ರೂಮಲ್ಲಿ ಇರ್ತಾಳೆ. ಕಿಟಕಿ ಹತ್ರ ನಿಂತ್ಕೊಂಡು ವಿನಾಯಕನ ಕಡೆ ನೋಡ್ತಾ ಇರ್ತಾಳೆ. ವಿನಾಯಕನ ಮುಂದೆ ದೀಪವಿಡುತ್ತಾರೆ.
ಪ್ರಸಾದಗಳು ಫಲಹಾರವನ್ನು ಕೂಡ ಇಡ್ತಾರೆ. ಅದನ್ನ ನೋಡ್ತಾ ಇದ್ರೆ ಅನಾಮಿಕಳಿಗೆ ಬಾಯಿಂದ ಜೊಲ್ಲು ಸುರಿತಾ ಇರುತ್ತೆ. ಬೇಡಿಕೊಳ್ಳುತ್ತಾ ಅತ್ತೆ ಹತ್ರ ಹೀಗಂತಾಳೆ, ಅತ್ತೆ, ನನ್ನನ್ನು ರೂಮಿನಿಂದ ಹೊರಗೆ ಬಿಡಿ, ನಾನೇನು ದೇವ್ರ ಹತ್ರವಿರೋ ಪ್ರಸಾದ ಫಲಹಾರ ತಿನ್ನೋದಿಲ್ಲ, ನನ್ನನ್ನು ನಂಬಿ, ನಿಮ್ಗೆ ಕೈ ಮುಗಿತೀನಿ. ನಾನು ನಂಬಲ್ಲ ಸೊಸೆ, ನಿನ್ನ ತಿಂಡಿ ಪೋತತನ ಬಗ್ಗೆ ನಂಗೆ ತುಂಬಾ ಚೆನ್ನಾಗ್ ಗೊತ್ತು. ನೀನ್ ಆ ರೂಮಲ್ಲೇ ಇರ್ಬೇಕು, ಇರು. ತಗೊಳ್ಳಿಲ್ಲ ಬಿಡು ಶಾರದಾ, ಮನೇಲಿರೋದು ನಾವೇ ಅಲ್ವಾ, ಸೊಸೆ ಇಲ್ಲಿಗ್ ಬರೋದಕ್ ಬಿಡು, ನಾವಿಲ್ಲೇ ಇದ್ದೀವಲ್ಲ, ಏನು ತಿನ್ನಲ್ಲ ಬಿಡು. ಹೌದಮ್ಮ, ಅನಾಮಿಕಂಗೆ ತಿಂಡಿ ಪೋತತನ ಇದೆ, ಆದ್ರೆ ದೇವ್ರ ಹತ್ರವಿಟ್ಟ ಪ್ರಸಾದ ಫಲಹಾರ ತಿನ್ನಲ್ವಲ್ಲಮ್ಮ ಎಂದು ಹೇಳುತ್ತಲೇ ಶಾರದಾ ಹೋಗಿ ಅನಾಮಿಕಳನ್ನು ರೂಮಿನಿಂದ ಕರೆತಂದು ಅವರ ಜೊತೆ ವಿನಾಯಕನ ಮುಂದೆ ಕೂರಿಸುತ್ತಾರೆ. ಎಲ್ರೂ ಕಣ್ಮುಚ್ಕೊಂಡು ವಿನಾಯಕನ ಧ್ಯಾನಿಸೋಣ ಎಂದು ಹೇಳುತ್ತಲೇ ಎಲ್ಲರೂ ಕಣ್ಣು ಮುಚ್ಚಿಕೊಂಡು ಜೈ ಗಣೇಶ, ಜೈ ಜೈ ಗಣೇಶ, ನಮ್ಮನ್ನು ಕರುಣಿಸು ತಂದೆ, ತಣ್ಣಗೆ ಕಾಪಾಡು ತಂದೆ ಅಂತ ಬೇಡ್ಕೋತಾ ಇರ್ತಾರೆ. ಆಗ ಅವರ ಎದುರಿಗೆ ಇರುವ ಮಣ್ಣಿನ ವಿನಾಯಕ ಮಾಯವಾಗುತ್ತಾನೆ. ನಿಜವಾದ ವಿನಾಯಕ ಅಲ್ಲಿ ಪ್ರತ್ಯಕ್ಷವಾಗುತ್ತಾನೆ. ಅಲ್ಲಿರುವ ಪ್ರಸಾದ ಫಲಹಾರಗಳನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾ, ವಾರೆ ವಾ, ಎಲ್ಲವೂ ನನಗಿಷ್ಟವಾದ ಫಲಹಾರಗಳೇ, ಪ್ರಸಾದಗಳು ಇಟ್ಟಿದ್ದಾರೆ, ಇನ್ನು ತಡ ಮಾಡದೆ ಎಲ್ಲ ತಿಂದು ಬಿಡ್ತೀನಿ ಎಂದು ವಿನಾಯಕ ಫಲಹಾರ ಪ್ರಸಾದಗಳನ್ನು ತಿಂತಾ ಇರ್ತಾನೆ. Anamika ಕಣ್ಣು ತೆರೆದು ನೋಡುತ್ತಾಳೆ. ಫಲಹಾರಗಳು ಪ್ರಸಾದಗಳು ತಿನ್ನುತ್ತಿರುವ ವಿನಾಯಕ ಎದುರಿಗೆ ಕಾಣಿಸುತ್ತಾನೆ. ಆಶ್ಚರ್ಯದಿಂದ ಅದ್ಭುತದಿಂದ Anamika ವಿನಾಯಕನ ಕಡೆನೇ ನೋಡ್ತಾ ಇರ್ತಾಳೆ. ನೋಡಿದ್ಯಾ Anamika? ನೋಡಿದೆ ಸ್ವಾಮಿ, ನನಗಾಗಿಟ್ಟ ಫಲಹಾರಗಳು ಪ್ರಸಾದಗಳು ನಾನೇ ತಿಂತಾ ಇದ್ದೀನಿ, ತಪ್ಪಲ್ಲವಲ್ಲ? ಇಲ್ಲ ಸ್ವಾಮಿ, ಆದರೆ ನನ್ನದೊಂದು ಭಿನ್ನಹ ಸ್ವಾಮಿ. ನಿನ್ನ ಭಿನ್ನಹ ಏನು ಅಂತ ನನಗೆ ಗೊತ್ತು Anamika. ಫಲಹಾರ ಪ್ರಸಾದಗಳು ನಿನಗೂ ಸ್ವಲ್ಪ ಇಡ್ತೀನಿ, ಅದನ್ನ ನೀನು ತಿನ್ನು. ತುಂಬಾ ತುಂಬಾ thanks ಸ್ವಾಮಿ ಎಂದು ಹೇಳಿ ಕಣ್ಣು ಮುಚ್ಕೋತಾಳೆ. ವಿನಾಯಕ ಹೇಳಿದ ಹಾಗೆ ಅನಾಮಿಕಳಿಗಾಗಿ ಸ್ವಲ್ಪ ಫಲಹಾರ ಪ್ರಸಾದಗಳನ್ನು ಇಡುತ್ತಾನೆ. ಎಲ್ಲರೂ ಕಣ್ಣು ತೆರೆದು ನೋಡುತ್ತಾರೆ. ದೇವರ ಮುಂದಿರುವ ಫಲಾಹಾರ ಪ್ರಸಾದಗಳು ಅಲ್ಲಿ ಸ್ವಲ್ಪ ಮಾತ್ರವೇ ಇರುತ್ತೆ. ಅದನ್ನು ನೋಡುತ್ತಲೇ ಅತ್ತೆ ಶಾರದಳಿಗೆ ಬಹಳ ಕೋಪ ಬರುತ್ತೆ. ತಕ್ಷಣ ಅನಾಮಿಕಳ ಕಡೆ ನೋಡ್ತಾಳೆ. ಅತ್ತೆ, ನಾನು ಅವನ್ನ ತಿಂದಿಲ್ಲ, ನನ್ನ ನಂಬಿ. ವಿನಾಯಕನೇ ಬಂದು ತನಗಿಟ್ಟ ಫಲಾಹಾರ ಪ್ರಸಾದವನ್ನು ತಿಂದಿದ್ದಾನೆ. ಬಾಯಿ ಮುಚ್ಚಿ, ನಿನ್ನ ತಿಂಡಿ ಪೋತುತನದ ಬಗ್ಗೆ ನಂಗೆ ಗೊತ್ತಿಲ್ವಾ? ನೀನ್ ತಿಂದು ಗಣೇಶನ್ ಮೇಲೆ ಇಡ್ತೀಯಾ? ನಿನ್ನನ್ನ ನಿನ್ನನ್ ಹೀಗಲ್ವೇ ಸೊಸೆ? ಬೇಡ ಅತ್ತೆ, ನನ್ನನ್ ಹೊಡಿಬೇಡಿ, ನಾನ್ ಹೇಳೋದನ್ ಕೇಳಿ. ನಿಜಕ್ಕೂ ಆ ಪ್ರಸಾದನ ನಾನ್ ತಿಂದಿಲ್ಲ. Anamika, ನೀನ್ ಹೀಗೆ ಮಾಡ್ತೀಯ ಅಂತ ನಾನ್ ನಿಜಕ್ಕೂ ಅಂದ್ಕೊಂಡಿರ್ಲಿಲ್ಲ. ಛೇ, ಏನಮ್ಮ ಸೊಸೆ, ತಿಂದ್ರೆ ತಿಂದೆ ಅಂತ ಒಪ್ಕೋತಾಯಿ. ಹಬ್ಬದ ದಿನ ಜಗಳ ಏನಕ್ಕೆ ಮನೇಲಿ? ಇಲ್ಲ ಮಾವಯ್ಯ, ನಿಜಕ್ಕೂ ನಾನ್ ತಿಂದಿಲ್ಲ, ನಿಜವೇ ಹೇಳ್ತಾ ಇದ್ದೀನಿ ಅತ್ತೆ. ಗಣೇಶನೇ ಬಂದು ತಿಂದ, ನಾನ್ ನೋಡ್ದೆ, ನನ್ನ ನಂಬಿ ಎಂದು ಹೇಳಿ ವಿನಾಯಕನನ್ನ ಬೇಡಿಕೊಳ್ಳುತ್ತಾಳೆ. ಸ್ವಲ್ಪ ಹೊತ್ತಿಗೆ ವಿನಾಯಕ ಅಲ್ಲಿ ಮತ್ತೆ ಪ್ರತ್ಯಕ್ಷವಾಗುತ್ತಾನೆ. ಶಾರದಾ, ಪ್ರಸಾದ್, ರಮೇಶ್, Anamika ಹೇಳಿದ್ದು ನಿಜ. ನಾನೇ ಪ್ರಸಾದಗಳು ಫಲಹಾರಗಳು ತಿಂದಿದ್ದೇನೆ. ಬೇಕು ಅಂದರೆ ನನ್ನ ಕೈಯನ್ನು ನೋಡಿ.
ಎಂದು ಹೇಳಿ ವಿನಾಯಕ ಕೈ ತೋರಿಸುತ್ತಾನೆ. ಎಲ್ಲರೂ ಕೈಯನ್ನು ನೋಡಿ ನಿಜವೇ ಅಂತ ನಂಬುತ್ತಾರೆ. ಇನ್ನು ಮೇಲಿಂದ ಅನಾಮಿಕಳಿಗೆ ತಿಂಡಿಪೋತತನ ಇರೋದಿಲ್ಲ. ನೀವು ನಿಮ್ಮ ಕುಟುಂಬ ಸಂತೋಷದಿಂದ ತಣ್ಣಗೆ ಇರಿ ಎಂದು ಹೇಳಿ ವಿನಾಯಕ ಮಾಯವಾಗುತ್ತಾನೆ. ಇನ್ನು ಆಗಿನಿಂದ ಆ ಕುಟುಂಬ ಸಂತೋಷದಿಂದಿರುತ್ತೆ.